ಮಲ್ಲಜ್ಜಿ ಮಳಿಗೆ.
ನಮ್ಮ ಪಾಠ. ಆಟದೊಳಗೆ ಕಲಿಕೆ, ಕಲಿಕೆಯೇ ಸಾಥ. ಪುಸ್ತಕ ಮೀರಿ ಬದುಕು ಕಲಿತು, ನಮ್ಮ ಶಾಲೆಯ ಹೆಮ್ಮೆ ಎತ್ತಿ ಹಿಡಿತು. ಎಷ್ಟು ರೂಪಾಯಿ, ಎಷ್ಟು ಬಾಕಿ ಕೇಳ್ತಾ ಲೆಕ್ಕ ಜೋಕೆ ಮನಸೇರಿತು ನೋಡ್ತಾ.
ಕೈಯಲ್ಲಿ ನಾಣ್ಯ, ಕಣ್ಣಲ್ಲಿ ಕಾಣ, ಮಾತಿಲ್ಲದೆ ಕಲಿತು ಗಣಿತದ ಪಾಠ. ಮಳಿಗೆಯೊಳಗೆ ಪಾಠ ನಡೆಯಿತು, ಮೂಕಾಂತ ಕಲಿಕೆ ಮನಸೇರಿತು. ಲೋಪಲಿ ಮಲ್ಲಜ್ಜಿ ಮಳಿಗೆ ನಮ್ಮ ಪಾಠ.
ಆಟದೊಳಗೆ ಕಲಿಕೆ, ಕಲಿಕೆ ಸಾಥಿನ ಬೆಲೆಯಲ್ಲೇ ಪಾಠ ಕಂಡು, ನೈಜ ಬದುಕಿನ ಲೆಕ್ಕ ಕಲಿತು ಚರಣಾಟ.
ಒಬ್ಬನು ಮಲ್ಲಜ್ಜಿ, ಒಬ್ಬನು ಗ್ರಾಹಕ, ಮತ್ತೊಬ್ಬ ಲೆಕ್ಕ, ಇನ್ನೊಬ್ಬ ಸಹ. ಮಕ್ಕಳ ಪಥದಲ್ಲಿ ನಿಜ ಜೀವನ ಪಾಠವಾಯಿತು, ಅನುಭವದ ಶಿಕ್ಷಣ. ಗುರುಗಳ ಮಾರ್ಗದರ್ಶನ ಬೆಳಕಲ್ಲಿ ಮಕ್ಕಳ ಪ್ರತಿಭೆ ಹೊಳೆಯಿತು ತರಗತಿಯಲ್ಲಿ.
ಪ್ರಶ್ನೆ ಉತ್ತರ, ನಗು ಚಪ್ಪಾಳೆ, ಶಿಕ್ಷಣ ಆಯ್ತು ಹಬ್ಬದ ಮಾಲೆ.
ಚರಣ ಬೋರ್ದು ಚಾಕ್ ಮೀರಿ ಬದುಕಿನ ದಾರಿ, ಪಾಠ ಕಲಿಸಿತು ಮಳಿಗೆಯ ಸಾರಿ. ನಾಳೆಯ ಜೀವನಕ್ಕೆ ಇಂದೇ ತಯಾರಿ, ಗುರು ಶಿಷ್ಯರ ಶ್ರಮವೇ ಇದರ ಸಾರಿ.
ನಮ್ಮ ಶಾಲೆ ಹೆಸರು ಇಟಗಾ ಎಸ ಎಂದು ಹೆಮ್ಮೆಯಿಂದ ಹೇಳ್ತೀವಿ. ಈ ಪಾಠ ಬದುಕು ತುಂಬಾ ಕಲ್ತೀವಿ. ಮಲ್ಲಜ್ಜಿ ಮಳಿಗೆ ಸಾಕ್ಷಿಯಾಗಿ ಶಿಕ್ಷಣ ನಿಂತಿದೆ ಅನುಭವವಾಗಿ.
ಧ್ರುವಪದಿ.
ಮಲ್ಲಜ್ಜಿ ಮಳಿಗೆ ನಮ್ಮ ಪಾಠ, ಗುರು ಶಿಷ್ಯರ ಬಂಧ ಅಮೃತದ ಸಾಥ. ಮೂಕಾಂತ ಕಲಿಕೆಯಲ್ಲಿ ಜ್ಞಾನ ಕಂಡ್ವು.
ನಮ್ಮ ಶಾಲೆಯ ಬೆಳಕು ಜಗಕ್ಕೆ ತಂದು.
ಮಕ್ಕಳೇ, ಮಲ್ಲಜ್ಜಿಯ ಮಳಿಗೆಯಿಂದ ಏನೇನ್ ತಿಳ್ಕೊಂಡಿದ್ರಿ ನೀವು?
ಪಟ್ಟಣದಲ್ಲಿ ಸಿಗುವ ವಸ್ತುಗಳು ಮಲ್ಲಜ್ಜಿಯ ಮಳಿಗೆಯಲ್ಲಿ ದೊರಕುತ್ತವೆ.
ವೆರಿ ನಿಂದ್ರ. ಮಲ್ಲಜ್ಜಿಯ ಮನಸ್ಸು ಎಂತದು?
ಮಲ್ಲಜ್ಜಿ ನಮ್ಮ ಪ್ರೀತಿಯ ಅಜ್ಜಿ, ನಮಗೆ ಸಿಹಿ ತಿಂಡಿ ನೀಡುತ್ತಾಳೆ.
Very good, claps.